ಮಧ್ಯಕಾಲದ ಭಾರತದ ಭೂಮಿಯಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ಹೆಸರು ಅಮರವಾಗಿದೆ. ಅವರು ಮಂತ್ರಾಲಯದಲ್ಲಿ ಬ್ರಹ್ಮಾಂಡದ ಜನರಿಗೂ ಪಾವಡಗಳನ್ನು ತೋರಿಸಿ ಭಕ್ತರ ದುಃಖಗಳನ್ನು ನೀಗಿಸಿದವರಾಗಿ ಪ್ರಸಿದ್ಧರಾಗಿದ್ದಾರೆ. ಅನೇಕ ಸಂದರ್ಭಗಳಲ್ಲಿ ಅವರ ದಿವ್ಯಶಕ್ತಿ, ದಯೆ ಮತ್ತು ಭಕ್ತರ ಮೇಲಿನ ಕರುಣೆ ಸ್ಪಷ್ಟವಾಗಿ ಗೋಚರಿಸಿದೆ. ಒಮ್ಮೆ ಮಂತ್ರಾಲಯಕ್ಕೆ ಒಬ್ಬ ದಾರಿದ್ರ ರೈತನು ಬಂದು ಸ್ವಾಮಿಗಳನ್ನು ಪ್ರಾರ್ಥಿಸಿದನು. ಆ ರೈತನಿಗೆ ಕಷ್ಟಸಂಕಟಗಳು ತುಂಬಿಕೊಂಡಿದ್ದವು. ಬೆಳೆ ಬಾರದೆ ಕುಟುಂಬ ಹಸಿದಿತ್ತು. ಆತನು ಕಣ್ಣೀರಿನಿಂದ, "ಸ್ವಾಮಿ, ನನಗೆ ಸಹಾಯ ಮಾಡಿ. ನನ್ನ ಮಕ್ಕಳು ಅನ್ನವಿಲ್ಲದೆ ಕಂಗಾಲಾಗಿದ್ದಾರೆ" ಎಂದು ಬೇಡಿಕೊಂಡನು. ಆ ರೈತನ ಪ್ರಾರ್ಥನೆಗೆ ಸ್ಪಂದಿಸಿದ ರಾಘವೇಂದ್ರರು ತುಟಿಗಳಲ್ಲಿ ಮಂದಹಾಸ ಮಾಡುತ್ತಾ ಒಂದು ಚಿಕ್ಕ ಬಟ್ಟಲನ್ನು ಕೊಟ್ಟು, "ಇದನ್ನು ಮನೆಗೆ ಕೊಂಡು ಹೋಗು, ನಿನ್ನ ಮನೆಗೆ ಅನ್ನದ ಕೊರತೆ ಇರುವುದಿಲ್ಲ" ಎಂದು ಆಶೀರ್ವದಿಸಿದರು. ರೈತನು ಆ ಬಟ್ಟಲನ್ನು ಮನೆಗೆ ಕೊಂಡೊಯ್ದು ನೋಡಿದಾಗ ಅದರಲ್ಲಿ ಸ್ವಲ್ಪ ಅಕ್ಕಿ ಮಾತ್ರ ಇತ್ತು. ಆದರೆ ಅದ್ಭುತವೆಂದರೆ ಆ ಅಕ್ಕಿ ಎಂದಿಗೂ ಮುಗಿಯಲಿಲ್ಲ. ಎಷ್ಟೇ ದಿನಗಳು ಹೋದರೂ ಕುಟುಂಬಕ್ಕೆ ಆಹಾರ ಸಿಕ್ಕಿತು. ರೈತನ ಮನೆ ಆರ್ಥಿಕವಾಗಿ ಸುಧಾರಿಸಿತು. ಈ ಪಾವಡವನ್ನು ಕಂಡು ಸುತ್ತಮುತ್ತಲಿನ ಗ್ರಾಮಸ್ಥರು ರಾಘವೇಂದ್ರರ ಮಹಿಮೆಯನ್ನು ಅನುಭವಿಸಿದರು. ಮತ್ತೊಂದು ಸಂದರ್ಭದಲ್ಲೂ ಒಬ್ಬ ಭಕ್ತನ ಮಗ ಭೀಕರ ರೋಗದಿಂದ ಬಳಲುತ್ತಿದ್ದನು. ವೈದ್ಯರು ಬದುಕುವ ನಿರೀಕ್ಷೆ ಇಲ್ಲವೆಂದು ಹೇಳಿದರು. ನಿರಾಶರಾದ ಪೋಷಕರು ಮಗನನ್ನು ಮಂತ್ರಾಲಯಕ್ಕೆ ಕರೆದುಕೊಂಡು ಬಂದು ಗುರುರಾಯರ ಮಠದ ಸನ್ನಿಧಿಯಲ್ಲಿ ಮಲಗಿಸಿದರು. ಸ್ವಾಮಿಗಳ ತೀರ್ಥ ಮತ್ತು ಪ್ರಸಾದ ನೀಡಿದ ತಕ್ಷಣ ಮಗನು ನಿಧಾನವಾಗಿ ಆರೋಗ್ಯ ಹೊಂದಲು ಆರಂಭಿಸಿದನು. ಕೆಲವು ದಿನಗಳಲ್ಲಿ ಅವನು ಸಂಪೂರ್ಣ ಗುಣಮುಖನಾದನು. ಪೋಷಕರ ಕಣ್ಣೀರು ಹರ್ಷದ ಕಣ್ಣೀರುಗಳಾಗಿ ಮಾರ್ಪಟ್ಟಿತು. ಇಂತಹ ಅಸಂಖ್ಯಾತ ಪವಾಡಗಳಿಂದ ಜನರು ಗುರು ರಾಘವೇಂದ್ರರನ್ನು ಕಲಿಯುಗದ ಕಲ್ಪವೃಕ್ಷ ಎಂದು ಕರೆಯುತ್ತಾರೆ. ಅವರ ಮಂತ್ರಾಲಯ ಇಂದಲೂ ಭಕ್ತರ ಹೃದಯದಲ್ಲಿ ಆಶ್ರಯದ ತಾಣವಾಗಿದೆ. ಯಾರೇ ಆಗಲಿ ಭಕ್ತಿಯಿಂದ ಪ್ರಾರ್ಥಿಸಿದರೆ ಅವರ ಸಂಕಟಗಳು ನಿವಾರಣೆಯಾಗುತ್ತವೆ ಎನ್ನುವ ನಂಬಿಕೆ ಇದೆ. ಗುರುರಾಯರ ಜೀವನವು ಭಕ್ತಿ, ಶ್ರದ್ಧೆ, ಕರುಣೆ ಮತ್ತು ಪವಾಡಗಳ ಸಮನ್ವಯ. ಮನುಷ್ಯನು ಯಾವ ಕಷ್ಟದಲ್ಲಿದ್ದರೂ ಅವರು ತಾಯಿಯಂತೆ ರಕ್ಷಿಸಿ ದಾರಿದ್ರ್ಯ, ರೋಗ, ದುಃಖ ಇವುಗಳನ್ನು ದೂರ ಮಾಡುವ ಶಕ್ತಿ ಹೊಂದಿದ್ದಾರೆ. ಆದ್ದರಿಂದಲೇ ಇಂದಿಗೂ ಲಕ್ಷಾಂತರ ಜನರು ಮಂತ್ರಾಲಯಕ್ಕೆ ಭೇಟಿ ನೀಡಿ ಸ್ವಾಮಿಗಳ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ.